ವೀಕ್ಷಕರಿಗೆಲ್ಲ ನಮಸ್ಕಾರ. ಹಿಂದೂ ಧರ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಾರ್ತಿಕ ಮಾಸವು ದೀಪಗಳನ್ನು ಹಚ್ಚಿ ದೇವಿಯ ಕೃಪೆಗೆ ಪಾತ್ರರಾಗಲು ಅತ್ಯಂತ ವಿಶೇಷವಾದಂಥ ಮಾಸ ಆಗಿದೆ. ಈ ಮಾಸದಲ್ಲಿ ಅನೇಕ ವಿಧವಾದಂಥ ದೀಪಗಳನ್ನು ಬೆಳಗಿಸಬಹುದು. ಅವುಗಳಲ್ಲಿ ಪ್ರಮುಖವಾದ ದೀಪಗಳೆಂದರೆ ತುಪ್ಪದ ದೀಪ, ಬೆಟ್ಟದ ನೆಲ್ಲಿಕಾಯಿ ದೀಪ, ಹಾಗೆ ಸಾಸಿವೆ ಎಣ್ಣೆಯ ದೀಪ, ಎಳ್ಳಿನ ದೀಪಗಳು, ಕೊಬ್ಬರಿ ದೀಪಗಳು ಮತ್ತು ಕುಂಬಳಕಾಯಿ ದೀಪಗಳು ಪ್ರಮುಖವಾದವು. ಆದರೆ ಎಲ್ಲ ಕೋರಿಕೆಗಳು ಬಹುಬೇಗ ಈಡೇರಲು, ನಿಮ್ಮೆಲ್ಲರ ಆಸೆ ಆಕಾಂಕ್ಷೆಗಳು ಸಿದ್ಧಿಸಲು ಮತ್ತು ಬಹುದಿನಗಳು ಇರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರ ಸಿಗಬೇಕಂದ್ರೆ ಈ ದೀಪಗಳಲ್ಲಿ ನೆಲ್ಲಿಕಾಯಿ ದೀಪ, ಬೆಟ್ಟದ ನೆಲ್ಲಿಕಾಯಿ ದೀಪ ಅತ್ಯಂತ ವಿಶೇಷ ಮತ್ತು ಶಕ್ತಿಯುತವಾಗಿರ್ತಕ್ಕಂಥದ್ದು. ಇದನ್ನು ನಾವು ನೆಲ್ಲಿ ದೀಪ ಅಂತಲೂ ಕರಿತೀವಿ. ಹಿಂದೂ ಧರ್ಮದಲ್ಲಿ ನೆಲ್ಲಿಕಾಯಿಗಳಿಗೆ ವಿಶೇಷವಾದಂಥ ಪ್ರಾಶಸ್ತ್ಯ ಇದೆ. ಈ ಕುರಿತಂತೆ ಒಂದು ಪ್ರಸಿದ್ಧ ಐತಿಹಾಸಿಕ ಘಟನೆಯು ಎಲ್ಲರಿಗೂ ತಿಳಿದಿರ್ತಕ್ಕಂಥದ್ದು. ಸಾಕ್ಷಾತ್ ಶಂಕರಾಚಾರ್ಯರು ಒಂದು ದಿನ ಭಿಕ್ಷೆ ಬೇಡಲು ಹೋದಾಗ ಒಂದು ತಾಯಿ ಅವರಿಗೆ ನೀಡಿದ ನೆಲ್ಲಿಕಾಯಿಯಿಂದಲೇ ಕನಕಧಾರ ಸ್ತೋತ್ರವನ್ನು ರಚಿಸಿ ಬಂಗಾರದ ನೆಲ್ಲಿಕಾಯಿಗಳನ್ನು ಪಡೆಯುವಂತೆ ಆಶೀರ್ವಾದ ಮಾಡಿದರು. ಈ ಘಟನೆ ಇಂದಿಗೂ ಜಗತ್ ಪ್ರಸಿದ್ಧ ಆಗಿರ್ತಕ್ಕಂಥದ್ದು ಮತ್ತು ಇತಿಹಾಸದಲ್ಲಿ ಇದರ ಪ್ರತೀಕವನ್ನು ಸಹ ಈಗಲೂ ನಾವು ಕಾಣಬಹುದು. ಹಾಗಾಗಿ ಕಾರ್ತಿಕ ಮಾಸದಲ್ಲಿ ಮಹಾಲಕ್ಷ್ಮಿಯನ್ನು ಒಲಿಸ್ಕೊಳ್ಳೋದಕ್ಕೆ ಇದೊಂದು ಸುಲಭವಾದ ವಿಧಾನ. ಕಾರ್ತಿಕ ಮಾಸದಲ್ಲಿ ನೆಲಕಾಯಿ ದೀಪವನ್ನು ಹಚ್ಚೋದ್ರಿಂದ ಹಲವಾರು ಪ್ರಯೋಜನಗಳನ್ನು ನಾವು ಪಡಿಬಹುದು. ಇದು ಆಧ್ಯಾತ್ಮಿಕ ಪ್ರಗತಿಗೆ ಸಹಕಾರಿ, ಮನಸ್ಸಿಗೆ ಶಾಂತಿ, ಐಶ್ವರ್ಯ ಮತ್ತು ನೆಮ್ಮದಿಯನ್ನು ನೀಡುವಂಥದ್ದು, ಜೀವನದಲ್ಲಿ ಶ್ರೇಯಸ್ಸು, ಕೀರ್ತಿ ಮತ್ತು ಪ್ರತಿಷ್ಠೆಗಳನ್ನು ತರುವಂಥದ್ದು, ಸಾಲ ಬಾಧೆಗಳಿಂದ ಮುಕ್ತಿ ಪಡೆಯಲು ಮತ್ತು ಆರೋಗ್ಯವನ್ನು ಸುಧಾರಿಸಿಕೊಳ್ಳಲು ಸಹ ಇದು ಬಹಳ ವಿಶೇಷವಾದಂಥ ಮಾರ್ಗ ಅಂತಲೇ ನಂಬಬಹುದು. ನೆಲ್ಲಿಕಾಯಿ ದೀಪವನ್ನು ಬೆಳಗಿಸಲು ಅದರದ್ದೇ ಆದ ನಿರ್ದಿಷ್ಟ ಸಮಯಗಳಿವೆ ಹಾಗೂ ನಿಯಮಗಳು ಸಹ ಇರ್ತಕ್ಕಂಥದ್ದು. ಇದನ್ನು ಮಧ್ಯಾಹ್ನದ ಅವಧಿಯಲ್ಲಿ ಹಚ್ಚಬಾರದು. ಬದಲಾಗಿ ಗೋಧೂಳಿ ಮುಹೂರ್ತ ಅಥವಾ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ದೀಪವನ್ನು ಮಾತ್ರವೇ ಬೆಳಗಿಸುವಂಥದ್ದು ಅತ್ಯಂತ ಶುಭಕರ. ಮನೆಯ ಮನೆದೇವರ ಕೃಪೆಗಾಗಿ ಅಥವಾ ದೇವರ ಮನೆಯಲ್ಲಿ ಇಷ್ಟ ದೇವರಿಗಾಗಿ ಅಥವಾ ಕುಲದೇವರಿಗೆ ಅಥವಾ ಮನೆ ದೇವರ ಹೆಸರಿನಲ್ಲಿ ಸಹ ನೆಲ್ಲಿಕಾಯಿ ದೀಪವನ್ನು ಹಚ್ಚೋದ್ರಿಂದ ನಿಮಗೆ ಇರ್ತಕ್ಕಂಥ ಹಣಕಾಸಿನ ಸಮಸ್ಯೆಗಳು ಏನಾಗಿರ್ಬೋದು ಅಥವಾ ಇಷ್ಟಾರ್ಥ ಸಿದ್ಧಿಗಾಗಿಯೂ ಸಹ ನೀವು ಈ ದೀಪವನ್ನು ಬೆಳಗಬಹುದು. ಬೆಟ್ಟದ ನೆಲ್ಲಿಕಾಯಿ ದೀಪವನ್ನು ಹಚ್ಚುವ ಸರಿಯಾದ ವಿಧಾನ ಈಗ ತಿಳಿಯೋಣ. ವೀಳ್ಯದೆಲೆಯನ್ನು ತೆಗೆದುಕೊಂಡು ಅದರಲ್ಲಿ ಒಂದು ನೆಲ್ಲಿಕಾಯಿಯನ್ನು ಇಡಬೇಕು. ನೆಲ್ಲಿಕಾಯಿಯ ಮಧ್ಯದಲ್ಲಿ ಸ್ವಲ್ಪ ಕೊರೆದು ಅದರಲ್ಲಿ ತುಪ್ಪದ ಬತ್ತಿಯನ್ನು ಇಡಬೇಕು. ಈ ರೀತಿ ಸಿದ್ಧಪಡಿಸಿದ 2 ನೆಲ್ಲಿಕಾಯಿ ದೀಪಗಳನ್ನು ವೀಳ್ಯದೆಲೆಯ ಮೇಲೆ ಇಟ್ಟು ಬೆಳಗಿಸಿದರೆ ಸಾಕಷ್ಟು ಶುಭ ಫಲಗಳು ಪ್ರಾಪ್ತಿಯಾಗುವಂಥದ್ದು. ಉತ್ತರ ಭಾರತದಲ್ಲಿ ಶುಕ್ರವಾರದಂದು ಈ ದೀಪವನ್ನು ಹೆಚ್ಚಾಗಿ ಬೆಳಗಿಸ್ತಾರೆ. ಇದರಿಂದ ಪಾರ್ವತಿ ದೇವಿಯ ಕೃಪೆಯೂ ಸಹ ದೊರೆಯುವಂಥದ್ದು ಮತ್ತು ಗಣಪತಿಯ ಆವಾಹನೆಗೂ ಇದು ಸಹಕಾರಿಯಾಗಿರ್ತಕ್ಕಂಥ ದೀಪ. ದೀಪ ಬೆಳಗಿದ ನಂತರ ಆ ನೆಲ್ಲಿಕಾಯಿಗಳನ್ನು ನೀರಿಗೆ ಬಿಡುವುದು ಅಥವಾ ಯಾರೂ ತುಳಿಯದ ಜಾಗದಲ್ಲಿ ಇಡುವುದು ವಾಡಿಕೆ. ನೆಲ್ಲಿಕಾಯಿ ದೀಪವನ್ನು ಹಚ್ಚೋದ್ರಿಂದ ಶ್ರೀ ಮಹಾಲಕ್ಷ್ಮಿಯ ಕೃಪೆಗೆ ಪಾತ್ರರಾಗುವಂಥದ್ದು. ಎಲ್ಲಿ ನೆಲ್ಲಿಕಾಯಿ ದೀಪವಿರುತ್ತದೋ ಅಲ್ಲಿ ಮಹಾಲಕ್ಷ್ಮಿಯ ಅಷ್ಟಲಕ್ಷ್ಮಿಗಳಾದಂಥ ಆದಿಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಧೈರ್ಯಲಕ್ಷ್ಮಿ, ಗಜಲಕ್ಷ್ಮಿ, ಸಂತಾನಲಕ್ಷ್ಮಿ, ವಿಜಯಲಕ್ಷ್ಮಿ ಮತ್ತು ವಿದ್ಯಾಲಕ್ಷ್ಮಿಯರ ಆವಿರ್ಭಾವವಿರ್ತಕ್ಕಂಥದ್ದು ಎಂದು ನಂಬಲಾಗಿದೆ. ಅಲ್ಲದೆ ಏಳೇಳು ಜನ್ಮಗಳ ಪಾಪಗಳು ಕೂಡ ಈ ದೀಪದ ಪ್ರಭಾವದಿಂದ ನಶಿಸಿ ಹೋಗುವಂಥದ್ದು ಎಂಬುದು ಭಕ್ತರ ದೃಢ ನಂಬಿಕೆ ಇರ್ತಕ್ಕಂಥದ್ದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೆ ಮುಂದಿನ ಜ್ಯೋತಿಷ್ಯದ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.